ರಾಮಾಚಾರಿ ಸೀರಿಯಲ್ನಲ್ಲಿ ಹೊಸ ಟ್ರ್ಯಾಕ್ ಓಪನ್ ಆಗಿದೆ. ಇಷ್ಟು ದಿನ ಮಾಯಾ ಆಗಿದ್ದ ಶ್ರುತಿ ಪಾತ್ರಕ್ಕೆ ಜೀವ ಬಂದಿದೆ. ಹೌದು, ಸ್ಟೋರಿಲಿ ರಾಮಾಚಾರಿ ತಂಗಿ ಶ್ರುತಿ ಆಗಾಗ ಮಾತ್ರ ಕಾಣಿಸಿಕೊಳ್ತಾ ಇದ್ದರು. ಆರಂಭದ ದಿನಗಳಲ್ಲಿ ಸಿಕ್ಕ ಪ್ರಾಮುಖ್ಯತೆ ಕ್ರಮೇಣ ಕಡಿಮೆ ಆಗಿತ್ತು. ಸದ್ಯ ಈ ಪಾತ್ರಕ್ಕೆ ಹೆಚ್ಚು ಒತ್ತು ಕೊಡಲಾಗ್ತಾ ಇದೆ. ಶ್ರುತಿ ಮೇಲೇನೆ ಸ್ಟೋರಿ ಬಿಲ್ಡ್ ಮಾಡ್ತಿದ್ದಾರೆ. ಅಂದಹಾಗೆ ಶ್ರುತಿ ಪಾತ್ರಕ್ಕೆ ಹಲವು ನಟಿಯರು ಬಂದು ಹೋಗಿದ್ದಾರೆ. ಧಾರಾವಾಹಿ ಆರಂಭದ ದಿನಗಳಲ್ಲಿ ರಾಧಾ ಭಗವತಿ ಪಾತ್ರ ಮಾಡ್ತಾ ಇದ್ದರು. ಅರ್ಧ ವರ್ಷ ಇವರೇ ಈ ಪಾತ್ರಕ್ಕೆ ಜೀವ ತುಂಬಿದ್ದು, ನಂತರ ನಟಿ ರಾಧಾ ಭಗವತಿ ಜೀ ಕನ್ನಡದ ಅಮೃತ ಧಾರೆಗೆ ಜಂಪ್ ಆದರು. ಇವರು ಹೋದ್ಮೇಲೆ ಶ್ರುತಿ ಪಾತ್ರ ಮುಂದುವರೆಸಿದ್ದು ಶೀಲಾ. ಇವರು ಕೂಡ ಕೆಲ ತಿಂಗಳು ಮಾತ್ರ ಪಾತ್ರ ಮಾಡಿದ್ರು. ಸದ್ಯ ಶ್ರುತಿ ಪಾತ್ರಕ್ಕೆ ಹೊಸ ನಟಿ ಬಂದಿದ್ದಾರೆ. ಅವರೇ ಸ್ನೇಹ ಮಂಜುನಾಥ್. ಸ್ನೇಹ ಮಂಜುನಾಥ್ ಮೂಲತಃ ಬೆಂಗಳೂರಿನವರು. ಹಲವು ಶಾರ್ಟ್ ಫಿಲ್ಮ್ಸ್ ಹಾಗೂ ಶಾಂತಂ ಪಾಪಂ ಕ್ರೈಮ್ ಸೀರೀಸ್ನಲ್ಲಿ ಅಭಿನಯಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಪೂರ್ಣ ಪ್ರಮಾಣದ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ರಾಮಾಚಾರಿ ಸ್ಟೋರಿಗೆ ಬರೋದಾದರೆ ಶ್ರುತಿಗೆ ಪ್ರೀತಿಯಲ್ಲಿ ಮೋಸ ಆಗಿದೆ. ವೈಶಾಖ ಹೆಣೆದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾಳೆ ಶ್ರುತಿ. ಈ ಮೋಸದ ಜಾಲದಿಂದ ಹೇಗೆ ರಾಮಾಚಾರಿ ಕುಟುಂಬ ಹೊರಬರುತ್ತೆ? ಶ್ರುತಿಗೆ ಮೋಸ ಮಾಡಿರೋ ಹುಡುಗ ಯಾರು? ರಾಮಾಚಾರಿ ಹಾಗೂ ಚಾರುಗೆ ವಿಷಯ ಗೊತ್ತಾಗತ್ತಾ? ಈ ಎಲ್ಲ ಪ್ರಶ್ನೆಗಳ ಸುತ್ತ ಸ್ಟೋರಿ ಸಾಗಲಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.